ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯಲ್ಲಿ ದೇವರ ಕುರಿತಾದ ನಂಬಿಕೆಗಳು ಒಂದೆಡೆ, ವಿಜ್ಞಾನ ಮಾತ್ರ ಸತ್ಯ ಹೇಳುತ್ತೆ ಅನ್ನೋ ಭಾವನೆ ಇನ್ನೊಂದೆಡೆ.
ಹೌದು.
ಸೊ ದೇವರು ಅನ್ನೋದು ಬರೀ ನಂಬಿಕೆನಾ ಅಥವಾ ಅದಕ್ಕೇನಾದ್ರೂ ವೈಜ್ಞಾನಿಕ ಆಯಾಮ ಇದೆಯಾ? ಈ ಪ್ರಶ್ನೆ ಸಹಜವಾಗಿ ಬರುತ್ತೆ.
ಹ್ಮ್ ಖಂಡಿತ. ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇವತ್ತು ನಾವು ಆಚಾರ್ಯ ಅಗ್ನಿವ್ರತ ಅವರ ಸೃಷ್ಟಿ ಸಂಚಾಲಕ ಕೃತಿಯ ಕೆಲವು ಭಾಗಗಳನ್ನು ನೋಡ್ತಾ ಇದ್ದೀವಿ.
ಓ, ಸರಿ.
ಇದು ದೇವರ ಅಸ್ತಿತ್ವ, ಈ ಬ್ರಹ್ಮಾಂಡದ ನಿಯಮಗಳು ಮತ್ತೆ ನಮ್ಮ ಮಾಡರ್ನ್ ಸೈನ್ಸ್ ಇದೆಯಲ್ಲ, ಅದರ ಸಾಧ್ಯತೆಗಳು, ಮಿತಿಗಳು, ಇದರ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಾದಗಳನ್ನು ಮುಂದಿಡುತ್ತೆ.
ಹಾ ಹಾ ಹ್ಮ್ ಹಾಗಾದ್ರೆ ಈ ಮೂಲದಲ್ಲಿರೋ ಮುಖ್ಯವಾದ ವಾದಗಳು ಏನು? ಅವು ಸೈಂಟಿಫಿಕ್ ಥಿಂಕಿಂಗ್ ಜೊತೆ ಹೇಗೆ ಹೇಗೆ ಹೊಂದಿಕೊಳ್ಳುತ್ತೆ ಅಥವಾ ಸಂವಾದಿಸುತ್ತೆ, ಅದನ್ನ ನೋಡೋಣ.
ಖಂಡಿತ.
ಮೊದಲಿಗೆ ಲೇಖಕರು ಒಂದು ಬೇಸಿಕ್ ಪ್ರಶ್ನೆ ಕೇಳ್ತಾರೆ. ಸೂರ್ಯ ಚಂದ್ರ ಎಲ್ರಿಗೂ ಕಾಣಿಸುತ್ತೆ ಅಲ್ವಾ?
ಹೌದು.
ಆದ್ರೆ ದೇವರು ಇರೋದು ಯಾಕೆ ಅಷ್ಟು ಸ್ಪಷ್ಟವಾಗಿಲ್ಲ ಎಲ್ರಿಗೂ?
ಹ್ಮ್ ಅದು ಅದು ನಿಜಕ್ಕೂ ಮುಖ್ಯವಾದ ಪ್ರಶ್ನೆ. ಲೇಖಕರು ಹೀಗೆ ವಾದ ಮಾಡ್ತಾರೆ ನೋಡಿ, ಈ ಭೂಮಿ, ಸೂರ್ಯ ಇವುಗಳ ಅಸ್ತಿತ್ವ ನಾವು ನಂಬ್ತೀವೋ ಇಲ್ವೋ ಅನ್ನೋದ್ರ ಮೇಲೆ ನಿಂತಿಲ್ಲ.
ಹ್ಮ್. ಹ್ಮ್. ನಿಜ, ಅವು ಇದ್ದೇ ಇವೆ.
ಅದೇ, ಅವು ಇವೆ.
ಹ್ಮ್.
ಆದರೆ ದೇವರು, ಅಂದ್ರೆ ಸೃಷ್ಟಿಕರ್ತ ಅಂತಾರಲ್ಲ, ಅದು ಮಾತ್ರ ಬರೀ ನಂಬಿಕೆ ಮೇಲೆ ನಿಂತಿದೆ ಅನ್ನೋದು ಅದು ಲಾಜಿಕಲ್ ಆಗಿ ಸರಿ ಹೋಗಲ್ಲ ಅಂತ ಅವರ ವಾದ.
ಹ್ಮ್ ಓ, ಅಂದ್ರೆ ಒಂದ್ ಕಡೆ ವಾಸ್ತವ, ಇನ್ನೊಂದ್ ಕಡೆ ಬರೀ ನಂಬಿಕೆ.
ಆ ಹೌದು.
ಈ ವ್ಯತ್ಯಾಸನೇ ಬಹುಶಃ. ದೇವರ ಬಗ್ಗೆ ಚರ್ಚೆಗಳು ಬರೀ ಬೌದ್ಧಿಕವಾಗಿ ಇರದೆ ಸ್ವಲ್ಪ ಆ, ಭಾವನಾತ್ಮಕ ಆಗ್ಬಿಡ್ತಾ?
ಆಗ್ಬೋದು. ಆ ಪಾಯಿಂಟ್ ಕೂಡ ಮೂಲದಲ್ಲಿದೆ. ಸರಿ, ಈಗ ಬ್ರಹ್ಮಾಂಡದ ಭೌತಿಕ ನಿಯಮಗಳು ಮತ್ತೆ ಈ ಸೃಷ್ಟಿಕರ್ತನ ಐಡಿಯಾ, ಇದರ ಕಡೆ ಬರೋಣ.
ಹ್ಮ್ ಓಕೆ.
ನಿಮ್ಗೆ ಗೊತ್ತಿರ್ಬೋದು, ಫೇಮಸ್ ಫಿಸಿಸಿಸ್ಟ್ ರಿಚರ್ಡ್ ಫೈನ್ಮನ್ ಅವ್ರು ಹೇಳಿದ್ರು, ಜಗತ್ತು ಅನ್ನೋದು ದೇವರುಗಳು ಆಡೋ ಒಂದು ಚೆಸ್ ಗೇಮ್ ತರ.
ಹೌದು, ಕೇಳಿದೀನಿ, ಆಟದ ನಿಯಮಗಳೇ ಫಿಸಿಕ್ಸ್ ಅಂತ.
ಕರೆಕ್ಟ್. ಆದ್ರೆ ಲೇಖಕರು ಇಲ್ಲಿ ಒಂದು ಪಾಯಿಂಟ್ ಮಾಡ್ತಾರೆ. ಫೈನ್ಮನ್ ದೇವರುಗಳು ಅಂದ್ರು, ಪ್ಲೂರಲ್ ಅಲ್ಲಿ.
ಹ್ಮ್ ಹೌದು, ಗಾಡ್ಸ್ ಅಂತ.
ಅದು ಸರಿ ಇಲ್ಲ ಅಂತಾರೆ ಲೇಖಕರು. ಯಾಕಂದ್ರೆ ಈ ಯೂನಿವರ್ಸ್ನ ನಿಯಮಗಳಲ್ಲಿ ಅಷ್ಟು ಸಾಮರಸ್ಯ, ಅಷ್ಟು ಯೂನಿಫಾರ್ಮಿಟಿ ಇರಬೇಕಾದ್ರೆ ದೇವರುಗಳಲ್ಲ, ಒಬ್ಬನೇ ನಿಯಂತ್ರಕ ಇರಬೇಕು, ಒಬ್ಬ ಸುಪ್ರೀಂ ಗಾಡ್.
ಹ್ಮ್ ಹ್ಮ್. ಹ್ಮ್ ಆ ವಾದದಲ್ಲಿ ಒಂದು ತೂಕ ಇದೆ ಅನ್ಸುತ್ತೆ.
ಅದಕ್ಕೆ ಸಪೋರ್ಟ್ ಆಗಿ ಅವರು ಈ ಫಿಸಿಕಲ್ ಕಾನ್ಸ್ಟೆಂಟ್ಸ್ ಬಗ್ಗೆ ಹೇಳ್ತಾರೆ. ಅಂದ್ರೆ gravity force, speed of light, ಈ ತರಹ ಮೂಲಭೂತ ಸಂಖ್ಯೆಗಳು.
ಹ್ಮ್ ಓಕೆ.
ಮತ್ತೆ ಯೂನಿವರ್ಸಲ್ ಲಾಸ್.
ಹ್ಮ್
ಇವು ಎಷ್ಟು ಎಷ್ಟು ನಿಖರವಾಗಿವೆ ಅಂದ್ರೆ ಅದರಲ್ಲಿ ಸ್ವಲ್ಪ ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಈ ಜಗತ್ತೇ ಇರ್ತಿರ್ಲಿಲ್ಲ.
ನಿಜ.
ಸೊ ಇದು ಏನೋ ರ್ಯಾಂಡಮ್ ಆಗಿ ಆಗಿದ್ದಲ್ಲ, ಇದರಿಂದೆ ಒಂದು ಇಂಟೆಲಿಜೆಂಟ್ ಡಿಸೈನ್ ಇದೆ, ಒಂದು ಬುದ್ಧಿವಂತ ಶಕ್ತಿ ಇದೆ ಅನ್ನೋದು ಲೇಖಕರ ಅಭಿಪ್ರಾಯ.
ಹ್ಮ್. ಇಲ್ಲಿ ಅವರು ಇನ್ನೊಂದು ಹೋಲಿಕೆ ಮಾಡ್ತಾರಲ್ವಾ, ಫಿಸಿಕಲ್ ಲಾಸ್ ಹೇಗೆ ಯೂನಿವರ್ಸಲ್ಲು, ಹಾಗೆ ಸ್ಪಿರಿಚುವಲ್ ಲಾಸ್ ಅಂದ್ರೆ ಧರ್ಮ ಅಂತಾರಲ್ಲ, ಅದು ಕೂಡ ಎಲ್ಲಾ ಮನುಷ್ಯರಿಗೂ ಒಂದೇ ರೀತಿ ಇರ್ಬೇಕಲ್ವಾ ಅಂತ.
ಹ್ಮ್ ಹ್ಮ್. ಹ್ಮ್. ಹೌದು. ಹ್ಮ್. ಆ ಪ್ರಶ್ನೆ ಅದು ನಮ್ಮನ್ನ ಮಾಡರ್ನ್ ಸೈನ್ಸ್ನ ಲಿಮಿಟೇಷನ್ಸ್ ಕಡೆ ಕರ್ಕೊಂಡೋಗುತ್ತೆ. ವಿಜ್ಞಾನ ಅಂದ್ರೆ ಏನು? ಸಾಮಾನ್ಯವಾಗಿ ನಾವು ಅಬ್ಸರ್ವೇಷನ್, ಎಕ್ಸ್ಪೆರಿಮೆಂಟ್, ಟೆಸ್ಟಿಂಗ್ ಇದರಿಂದ ಬಂದ ಜ್ಞಾನ ಅಂತೀವಿ.
ಹ್ಮ್. ಹೌದು.
ಚೇಂಬರ್ಸ್, ಆಕ್ಸ್ಫರ್ಡ್ ಡಿಕ್ಷನರಿಗಳಲ್ಲೂ ಅದೇ ಅರ್ಥ ಇದೆ.
ಅಂದ್ರೆ ವಿಜ್ಞಾನಕ್ಕೆ ಅದರ ಟೂಲ್ಸ್, ಅದರ ಮೆಥಡ್ಸ್ ಇದೆಯಲ್ಲ, ಅದ್ರ ಒಳಗಡೆ ಮಾತ್ರ ಸತ್ಯ ಗೊತ್ತಾಗೋದು.
ಹ್ಮ್ ಹ್ಮ್ ಹೌದು.
ಇವತ್ತು ನಮಗೆ ಅಳತೆ ಮಾಡೋಕೆ ಆಗಲ್ಲ ಅನ್ ಮಾತ್ರಕ್ಕೆ ಹೌದು, ನ್ಯೂಟನ್ಗಿಂತ ಮುಂಚೆ ಗ್ರಾವಿಟಿ ಗೊತ್ತಿರ್ಲಿಲ್ಲ, ಅದಕ್ಕೆ ಅದು ಇರ್ಲೇ ಇಲ್ವಾ?
ಅದು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹೋ ಅದೇ ಕರೆಕ್ಟಾಗಿ ಹೇಳಿದ್ರಿ. ಮೂಲದಲ್ಲಿ ಲೇಖಕರು ಅದನ್ನೇ ಹೈಲೈಟ್ ಮಾಡೋದು. ವಿಜ್ಞಾನ ಏನು, ವಾಟ್, ಮತ್ತೆ ಹೇಗೆ, ಹೌ ಅಂತ ಉತ್ತರ ಕೊಡಕ್ ಟ್ರೈ ಮಾಡುತ್ತೆ.
ಹ್ಮ್. ಸರಿ.
ಆದರೆ ಏಕೆ, ವೈ ಅಂದ್ರೆ ಉದ್ದೇಶ, ಯಾರು, ಹೂ ಅಂದ್ರೆ ಕರ್ತ, ಮತ್ತೆ ಯಾರಿಗಾಗಿ, ಫಾರ್ ಹೂಮ್, ಭೋಕ್ತ, ಈ ಪ್ರಶ್ನೆಗಳನ್ನ ಅಷ್ಟು ಕನ್ಸಿಡರ್ ಮಾಡಲ್ಲ.
ಹ್ಮ್. ಹೌದು. ಹ್ಮ್. ಇದು ಇದು ತುಂಬಾ ಮುಖ್ಯವಾದ ಪಾಯಿಂಟ್.
ಸ್ವತಃ ಫೈನ್ಮ್ಯಾನ್ ಅವರೇ ಒಪ್ಕೊಂಡಿದ್ದನ್ನ ಲೇಖಕರು ಕೋಟ್ ಮಾಡ್ತಾರೆ. ಎನರ್ಜಿ ಅಂದ್ರೆ ಏನು, ಫೋರ್ಸ್ ಹೇಗೆ ಕೆಲಸ ಮಾಡುತ್ತೆ, ಇದು ಸೈನ್ಸ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ ಅಂತ.
ಹ್ಮ್. ಹೌದಲ್ಲ, ಇದು ನಮ್ಮನ್ನ ಬಿಗ್ ಬ್ಯಾಂಗ್ ಥಿಯರಿ ಬಗ್ಗೆ ಲೇಖಕರು ಕೇಳೋ ಪ್ರಶ್ನೆಗಳಿಗೆ ತರುತ್ತೆ.
ಹೌದು.
ಆ ಸಿಂಗ್ಯುಲಾರಿಟಿ ಇತ್ತಲ್ಲ, ಝೀರೋ ಸೈಜ್, ಇನ್ಫೈನೈಟ್ ಡೆನ್ಸಿಟಿ, ಅದರಲ್ಲಿ ಆ ಸ್ಫೋಟ ಏಕಾಯ್ತು?
ಹ್ಮ್ ಹ್ಮ್ ಮತ್ತೆ ಯಾರು ಮಾಡಿದ್ರು?
ಅದೇ, ಈ ಪ್ರಶ್ನೆಗಳಿಗೆ ನಾಸ್ತಿಕ ದೃಷ್ಟಿಕೋನದಲ್ಲಿ ಉತ್ತರ ಸಿಗಲ್ಲ ಅಂತಾರೆ ಲೇಖಕರು.
ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಆಸ್ತಿಕವಾದ ಅಂದ್ರೆ ದೇವರು ಒಂದು ಉದ್ದೇಶದಿಂದ ಜೀವಿಗಳಿಗಾಗಿ ಈ ಸೃಷ್ಟಿ ಮಾಡೋಕೆ ತನ್ನ ಇಚ್ಛೆಯಿಂದ ಒಂದು ನಿರ್ದಿಷ್ಟ ಟೈಮಲ್ಲಿ ಆ ಸ್ಫೋಟ ಮಾಡಿರ್ಬೋದು ಅಂತ.
ಓಕೆ, ಅದು ಒಂದು ಸಾಧ್ಯತೆ.
ಆದರೆ ಲೇಖಕರು ಇಲ್ಲೂ ಒಂದು ಒಂದು ಟ್ವಿಸ್ಟ್ ಕೊಡ್ತಾರೆ. ಅವರ ಪ್ರಕಾರ ದೇವರು ಕೂಡ ತಾನು ಮಾಡಿದ ನಿಯಮಗಳನ್ನ ಮೀರಕ್ಕಾಗಲ್ಲ.
ಓ, ಅಂದ್ರೆ?
ಅಂದ್ರೆ ಈಗ ಈಗಿನ ಬಿಗ್ ಬ್ಯಾಂಗ್ ಮಾಡೆಲ್ ಇದೆಯಲ್ಲ, ಅದು ಕೆಲವು ಬೇಸಿಕ್ ಫಿಸಿಕಲ್ ಲಾಸನ್ನೇ, ಉದಾಹರಣೆಗೆ law of conservation of energy, ಅದನ್ನೇ ವಯಲೇಟ್ ಮಾಡುತ್ತೆ ಅಂತ ಅವರ ಅನಿಸಿಕೆ.
ಹ್ಮ್ ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆಗಿದೆ.
ಅಷ್ಟೇ ಅಲ್ಲ, ದೇವರು ಕೂಡ ಪೂರ್ತಿ ಶೂನ್ಯದಿಂದ ಏನನ್ನೂ ಸೃಷ್ಟಿ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದು ಅನಾದಿಯಾದ ಮೂಲದ್ರವ್ಯ, ಅಂದ್ರೆ ಜಡ ಪ್ರಕೃತಿ ಬೇಕೇ ಬೇಕು ಅನ್ನೋದು ಅವರ ಸ್ಟ್ರಾಂಗ್ ಬಿಲೀಫ್.
ಇದು ವೇದಾಂತದ ಕಲ್ಪನೆ ತರಹ ಇದೆಯಲ್ಲ?
ಹೌದು, ಇದು ನಮ್ಮನ್ನ ವೇದ ವಿಜ್ಞಾನ ಅಥವಾ ದರ್ಶನಶಾಸ್ತ್ರದ ಪಾತ್ರದ ಕಡೆಗೆ ತರುತ್ತೆ. ನೋಡಿ, ವಿಜ್ಞಾನ ಮತ್ತು ದರ್ಶನ ಎರಡೂ ಸತ್ಯ ತಿಳ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ ಅಂತೆ.
ಸರಿ.
ವಿಜ್ಞಾನದ ಅರಿವಿನ ಗಡಿ ಎಲ್ಲಿ ಮುಗಿಯುತ್ತೋ ಅಲ್ಲಿ ಲಾಜಿಕ್, ಇನ್ಫರೆನ್ಸ್ ಅಂದ್ರೆ ದರ್ಶನದ ಪಾತ್ರ ಶುರುವಾಗುತ್ತೆ ಅಂತಾರೆ ಲೇಖಕರು.
ಒಂದ್ ಎಕ್ಸಾಂಪಲ್ ಕೊಡ್ತಾರಾ?
ಹೌದು, ಈಗ ಆಪೋಸಿಟ್ ಚಾರ್ಜಸ್ ಅಟ್ರಾಕ್ಟ್ ಆಗುತ್ತಲ್ಲ?
ಹೌದು, ಪಾಸಿಟಿವ್, ನೆಗೆಟಿವ್.
ಅದು ಹೇಗೆ ಆಗುತ್ತೆ ಅಂತ ವಿಜ್ಞಾನ ವರ್ಚುವಲ್ ಫೋಟಾನ್ಸ್ ಅಂತ ಆ ಥರ ಕಾನ್ಸೆಪ್ಟ್ಸಿಂದ ವಿವರಿಸೋಕೆ ಟ್ರೈ ಮಾಡ್ಬೋದು.
ಓಕೆ.
ಆದರೆ ಏಕೆ ಆ ಫೋಟಾನ್ಸ್ಗಳು ಹುಟ್ಟುತ್ತೆ?
ಆ ಅಟ್ರಾಕ್ಷನ್ ಹಿಂದೆ ಇರೋ ಅಸಲಿ ಪ್ರೇರಕ ಶಕ್ತಿ ಯಾವುದು? ಈ ಪ್ರಶ್ನೆಗಳಿಗೆ ಮಾಡರ್ನ್ ಸೈನ್ಸ್ ಹತ್ರ ಸದ್ಯಕ್ಕೆ ಉತ್ತರ ಇಲ್ಲ.
ಹ್ಮ್
ಇಲ್ಲಿ ವೇದ ವಿಜ್ಞಾನ ಅಥವಾ ದರ್ಶನ ಹೇಳುತ್ತೆ, ಅದು ಚೇತನ ಪರಮಾತ್ಮನ ಬಲವೇ ಮೂಲ ಕಾರಣ ಅಂತ. ಸೊ ಲೇಖಕರ ಒಟ್ಟಾರೆ ನಿಲುವೇನು ಅಂದ್ರೆ, ಮಾಡರ್ನ್ ಸೈನ್ಸ್ ಈ ಅಲ್ಟಿಮೇಟ್ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಈಗ ಆಗಲ್ಲ, ಮತ್ತೆ ಆ ಮೂಲ ಕಾರಣವಾದ ದೇವರನ್ನ ಒಪ್ಕೊಳ್ಳೋಕೆ ಹಿಂಜರಿತಾ ಇದೆ.
ಹಾಗಾದ್ರೆ ಈ ಚರ್ಚೆಯಿಂದ ನಮ್ಗೇನು ಉಳಿಯುತ್ತೆ? ಕೊನೆಯಲ್ಲಿ ಒಂದು ಯೋಚನೆ. ಈಗಿನ ನಮ್ ಸೈಂಟಿಫಿಕ್ ಟೂಲ್ಸಿಂದ ಅಳತೆ ಮಾಡೋಕಾಗ್ತಾ ಇಲ್ಲ, ಕಂಡಿಡಿಯೋಕಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ದೇವರ ಅಸ್ತಿತ್ವದ ಸಾಧ್ಯತೆನೇ ಇಲ್ಲ ಅಂತ ತೀರ್ಮಾನ ಮಾಡೋದು ಅದು ಸ್ವಲ್ಪ ಅವಸರ ಆಗ್ಬೋದಾ?
ಖಂಡಿತವಾಗಿಯೂ. ಇದು ಎಲ್ಲರೂ ಯೋಚನೆ ಮಾಡಬೇಕಾದ ವಿಷಯ. ಈ ಬ್ರಹ್ಮಾಂಡವನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಹೇಗೆ ಅನ್ನೋದ್ರ ಜೊತೆಗೆ ಏಕೆ ನಡೀತಾ ಇದೆ, ಇದರ ಹಿಂದೆ ಯಾರು ಇರಬಹುದು, ಈ ಪ್ರಶ್ನೆಗಳಿಗೂ ಉತ್ತರ ಬೇಕಾಗ್ಬೋದಲ್ವಾ?
ಹೌದು.
ಬಹುಶಃ ವಿಜ್ಞಾನದ ವಸ್ತುನಿಷ್ಠತೆ ಮತ್ತೆ ನಮ್ಮ ವೈದಿಕ ದರ್ಶನದ ತಾರ್ಕಿಕ ಚಿಂತನೆಗಳು, ಇವೆರಡರೊಂದು ಸಮನ್ವಯದಲ್ಲಿ ಆ ಉತ್ತರ ಇರಬಹುದೇನೋ? ಈ ಬಗ್ಗೆ ಖಂಡಿತವಾಗಿಯೂ ಇನ್ನಷ್ಟು ಆಳವಾದ ತೆರೆದ ಮನಸ್ಸಿನ ಚಿಂತನೆ ಬೇಕು ಅನ್ಸುತ್ತೆ.